ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಎಷ್ಟೋ ಸಾರಿ ಜಾಬ್ ಲೇ ಆಫ್ ಪ್ರಾಬ್ಲಮ್ಗಳು ಮನುಷ್ಯನಿಗೆ ಬಹಳಷ್ಟು ಸಮಸ್ಯೆಯನ್ನು ತಂದೊಡ್ತಾ ಇರುತ್ತೆ. ಈಗ ಇತ್ತೀಚಿನ ದಿನಮಾನಗಳಲ್ಲಂತೂ ಈ job insecurity ಅನ್ನೋದು ಜಾಸ್ತಿ ಆಗ್ತಾ ಇದೆ. ಕೆಲವ್ರು ಹೇಳ್ತಿರ್ತಾರೆ, ನಾನು ತುಂಬ ಕಡೆಗೆ ಓಡಾಡ್ಬಿಟ್ಟಿದ್ದೀನಿ, ಜಾಬ್ಗೋಸ್ಕರ ತುಂಬ ಕಷ್ಟಪಡ್ತಿದ್ದೀನಿ, ಒಂದು ಕಡೆಗೆ ಲೇ ಆಫ್ ಪ್ರಾಬ್ಲಮ್ ಆಯಿತು, ಇನ್ನೊಂದು ಕಡೆಗೆ ಹೋಗಿ ಸೇರಿಕೊಂಡೆ, ಅಲ್ಲೂ ಕೂಡ ಇನ್ನೊಂದು ಥರ ಪ್ರಾಬ್ಲಮ್ ಆಯಿತು, ಹೀಗೆ ನನಗೆ ಜಾಬು ಪದೇ ಪದೇ ಹೀಗಾಗ್ತಾ ಇದ್ದರೆ ಅನೇಕ ಕಮಿಟ್ಮೆಂಟ್ಸ್ ಇರ್ತವೆ, ಹೇಗೆ ನಿಭಾಯಿಸೋದು? ಈ ರೀತಿ ನಮಗೆ ಜಾಬ್ ಸಮಸ್ಯೆಯಿಂದ ಇಡೀ ಒಂದು ಪರಿವಾರ ಸಮಸ್ಯೆಗೆ ಬರುತ್ತೆ. ಹಾಗಾಗಿ ಈ ಒಂದು ಇನ್ಸೆಕ್ಯೂರಿಟಿ ಅನ್ನೋದು ನನಗೆ ಜಾಬಲ್ಲಿ ಹೋಗಬೇಕು, ಅಟ್ಲೀಸ್ಟ್ ಇರುವಂತಹ ಜಾಬ್ ಆದರೂ ಒಂದು ಸೆಕ್ಯೂರ್ ಆಗಿದ್ದರೆ ಜೀವನದಲ್ಲಿ ಹೇಗೋ ನೆಮ್ಮದಿಯಿಂದ ಬದುಕ್ಬೋದು, ಏನೋ ಕಷ್ಟಗಳು ಬಂದರೆ ಎದುರಿಸ್ಬೋದು, ಕೈಯಲ್ಲಿ ಹಣ ಇದ್ದರೆ ತಾನೇ ಎದುರಿಸೋಕ್ಕಾಗೋದು, ಅದಕ್ಕೋಸ್ಕರ ಉದ್ಯೋಗ ಬೇಕು. ಹೀಗೆ ಜಾಬ್ ಸ್ಟೆಬಿಲಿಟಿ ಅಥವಾ job insecurity problem, insecure ಆಗಿದ್ದರೆ ಜಾಬಿನಿಂದ, ಅದಕ್ಕೋಸ್ಕರ ಇದು ಒಂದು ಟಿಪ್ಸ್ ಅನ್ಬೋದು ಅಥವಾ ಸ್ವಿಚ್ ವರ್ಡ್ ಅಂತ ಹೇಳ್ಬೋದು, ಪರಿಹಾರ ಅಂತ ಹೇಳ್ಬೋದು. ಇದಕ್ಕೋಸ್ಕರ ಏನು ಅಂತಂದರೆ ಒಂದು ಪೇಪರನ್ನು ತೆಗೆದುಕೊಳ್ತಕ್ಕಂಥದ್ದು. ಇದನ್ನು ನೀವು ಶನಿವಾರ ದಿವಸ ಬರೆದ್ರೆ ಒಳ್ಳೆಯದು. ಇಲ್ಲ ಶನಿವಾರ ಆಗಿಲ್ಲ ಅಂತಂದರೆ ಯಾವುದೇ ವಾರದ ಯಾವುದೇ ದಿನಗಳಲ್ಲಿ ಇದನ್ನು ಬರಿಬೋದು, ಏನೂ ಸಮಸ್ಯೆ ಇಲ್ಲ. ಆದರೆ ರೆಡ್ ಇಂಕ್ ಪೆನ್ ಬೇಕು, ಇಲ್ಲ ಅಂತಂದರೆ ರೆಡ್ ಸ್ಕೆಚ್ ಪೆನ್ನನ್ನು ಸಹ ಇದಕ್ಕೆ ಬಳಸ್ಬೋದು. ಪರ್ಮನೆಂಟ್ ಮಾರ್ಕರ್ ಬೇಡ, ಆದರೆ ರೆಡ್ ಇಂಕ್ ಪೆನ್ ಅಥವಾ ಸ್ಕೆಚ್ ಪೆನ್ ಇರಲಿ. ಸರಿ, ಇದನ್ನು ಹೇಗೆ ಬರೀತಕ್ಕಂಥದ್ದು ಅಂತಂದರೆ, ಫಸ್ಟು ಮನಸ್ಸಿನಲ್ಲಿ ಒಂದು ಸಂಕಲ್ಪ, ಒಂದು ಒಳ್ಳೆ ಥಾಟು, ನಾನೊಂದು ಈ ಜಾಬಲ್ಲಿ ಏನಿದ್ದೀನಿ ಅದು ನನಗೆ ಸೆಕ್ಯೂರ್ ಜಾಬ್ ಆಗಿದೆ, ಅದರಲ್ಲಿ ನಾನು ಖಂಡಿತ ಮುಂದುವರಿತೀನಿ, ಈ ರೀತಿ ಮನಸ್ಸಿನಲ್ಲಿ ಅಂದ್ಕೊಳ್ತಕ್ಕಂಥದ್ದು. ಜಾಬ್ ಲೇ ಆಫ್ ಪ್ರಾಬ್ಲಮ್ಗಳಿದೆ, ಮನಸ್ಸಿನಲ್ಲಿ ಇನ್ಸೆಕ್ಯೂರಿಟಿ ಇರ್ಬೋದು, ಆದರೆ ಮನಸ್ಸಿನಲ್ಲಿ ಒಂದು ಒಳ್ಳೆ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು ಮಾಡಿ ಆ ಒಂದು ಪೇಪರ್ ಮೇಲೆ ಬರೀತಕ್ಕಂಥದ್ದು. ಇಲ್ಲಿ ಒಂದು 3 ಸ್ವಿಚ್ ವರ್ಡ್ಗಳನ್ನು ಹೇಳುತ್ತೆ, ತಮಗೆ ಅದರಲ್ಲಿ ಯಾವುದು ಬೇಕೋ ಅದನ್ನು ಆಯ್ಕೆ ಮಾಡ್ಕೋಬೋದು. ನನಗೆ ಈ ಸ್ವಿಚ್ ವರ್ಡ್ ಕೇಳಿದಾಗ ತುಂಬ ಇಷ್ಟವಾಗ್ತಿದೆ, ಇದು ತುಂಬ ಕ್ಯಾಚಿ ಅನಿಸುತ್ತೆ, ಈ ಥರ ಅನಿಸಿದ್ದಲ್ಲಿ ನೀವು ಇವು ಮೂರರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ಬಳಸ್ಬೋದು. ಹಾಗಾದರೆ ಆ switch words ಯಾವುದು ಅಂತ ನೋಡೋಣ. ಅದನ್ನು ಇದೇ ರೀತಿ ಏನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅದೇ ಥರನೇ ಬರಿಬೇಕು.
ಇದರಲ್ಲಿ ಹೇಗೆ ಇಲ್ಲ ನಾನು ಹೀಗೆ ಅಂದ್ಕೊಳ್ತಿದ್ದೆ ಅದಕ್ಕೆ ಹೀಗೆ ಬರೆದೆ ಅಂತ ಹಾಗೇನಿಲ್ಲ, ಇದೇ ಮೆಥಡಲ್ಲೇ ಬರಿಬೇಕು. ಈ ಸ್ವಿಚ್ ವರ್ಡ್ಗಳು ಏನಾಗುತ್ತೆ ಅಂತಂದರೆ ಯೂನಿವರ್ಸಿಂದ ಆ ಶಬ್ದಗಳು ಬಹಳ ಹತ್ತಿರಕ್ಕೆ ಅಟ್ರ್ಯಾಕ್ಟ್ ಆಗ್ತವೆ. ಇದರಿಂದ ನಮಗೆ ಏನು ಒಂದು ಜಾಬ್ ಇನ್ಸ್ಟೆಬಿಲಿಟಿ ಅಥವಾ ಇನ್ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆಯೋ ಅದೆಲ್ಲ ಹೋಗುತ್ತೆ. ಒಂದು ಸೆಕ್ಯೂರ್ ಫೀಲಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಮೊಟ್ಟ ಮೊದಲು ನಮ್ಮಲ್ಲಿ. ಆ ನಂತರ ಪರಿಸ್ಥಿತಿಯಲ್ಲಿಯೂ ಕೂಡ ಆ ರೀತಿಯ ಒಳ್ಳೆಯ ಒಂದು ರಿಸಲ್ಟು ನಮಗೆ ಬರುತ್ತೆ. ಸರಿ, ಈಗ ಮೊದಲನೇ ಸ್ವಿಚ್ ವರ್ಡ್ ನೋಡೋಣ. Home stay on charm continue divine ಅಂತ. Home stay on charm continue divine, ಇದನ್ನು ಇದೇ ಥರ ಕ್ಯಾಪಿಟಲ್ ಲೆಟರಲ್ಲಿ ತಾವು ಬರ್ತಕ್ಕಂಥದ್ದು. ಇದು ಒಂದು. Next together care divine, together care divine, ಇದು ಇನ್ನೊಂದು switch word, together care divine. ಆನಂತರ ಮತ್ತೊಂದು switch word, serene mimulus keep stay on count continue heaven. Serene mimulus keep stay on count continue heaven. ಕೆಲವೊಮ್ಮೆ ಇದು ಒಂದು ನಾವು ಸೆಂಟೆನ್ಸ್ ಥರ ನೋಡೋಕ್ಕೋದ್ರೆ ಇದಕ್ಕೇನು ಅರ್ಥ ಕಾಣಿಸಲ್ಲ, ಅಥವಾ ಇದನ್ನು ನಾವು ಗ್ರಾಮೆಟಿಕಲಿ ಓದೋದಕ್ಕೋದ್ರೆ ಏನೋ ನಮಗೆ ಇದೇನು ಹೀಗಿದೆ ಅಂತ ಅನಿಸುತ್ತೆ. ಆದರೆ ಆ ಶಬ್ದಗಳು, ಆ ಶಬ್ದಗಳ ಜೋಡಣೆಗಳು, ಅದರ ಒಂದು ಹತ್ತಿರತೆ ಒಂದು ಯೂನಿವರ್ಸ್ಗಿದೆ. ಅದನ್ನು ನಾವು ದಿನವೂ ಇದನ್ನೆಲ್ಲ ಬರೆದಾಯಿತು, ಬರೆದಾದ್ಮೇಲೆ ನಾವು ನಮ್ಮ ಪರ್ಸಲ್ಲೋ ಅಥವಾ ನಾವು ನಮ್ಮ ಟೇಬಲ್ ಮೇಲೋ ಅಥವಾ ನಮ್ಮ ಬ್ಯಾಗಲ್ಲೋ ನಾವು ಇಟ್ಕೋಬೋದು. ಇದು ಒಂದು. ಅಥವಾ ನಮಗೆ ಕಾಣೋ ಥರ ಕಬೋರ್ಡ್ ಮೇಲೋ ಎಲ್ಲೋ ಸ್ಟಿಕ್ ಮಾಡ್ಬೋದು. ಇದರ ಜೊತೆಗೆ ದಿನಾಲೂ ಇದನ್ನು 21 ಟೈಮ್ಸ್ ಹೇಳ್ತಕ್ಕಂಥದ್ದು. ಹಾಗೆ ಅಂತ ನಾವು ಎಲ್ಲೋ ಒಂದು ಕಡೆ ಕುತ್ಕೊಂಡೇ ಹೇಳಬೇಕು ಅಂತಲ್ಲ, ಟ್ರಾವೆಲ್ ಮಾಡ್ತಾ ಹೇಳ್ಬೋದು, ಅಥವಾ ನಾವು ವರ್ಕ್ ಮಾಡುವಾಗ ಹೇಳ್ಕೊಬೋದು, ಅಥವಾ ಎನಿ ಟೈಮ್ ಹೇಳ್ಬೋದು 21 ಟೈಮ್ಸ್. ಆದರೆ ಒಂದು ರೂಲ್ ಇಟ್ಕೋಬೇಕು, ನಾನು ದಿನಕ್ಕೆ ಇದನ್ನು ಒಂದು 21 ಟೈಮ್ಸ್ ಹೇಳ್ತೀನಿ ಅಂತ. ಆ ರೀತಿ ಅಂದ್ಕೊಂಡು ದಿನಾಲೂ ಒಂದು 21 ಬಾರಿ ಹೇಳ್ತಾ ಬನ್ನಿ. ಅದರಿಂದ ನಮ್ಮ ಪರಿಸ್ಥಿತಿ ಬದಲಾಗುತ್ತೆ, ಜಾಬ್ ಅನ್ನೋದು ಸೆಕ್ಯೂರ್ ಆಗ್ತಾ ಬರುತ್ತೆ. ಇದನ್ನು ಹೇಳ್ತಾ ಬನ್ನಿ. ಯಾವ್ಯಾವಾಗ ಆ ಥರ ಫೀಲಿಂಗ್ಸ್ ಇದೆ ಒಳಗಡೆಗೆ, ಬಾಕಿ ಆ ಥರ ಏನು ಫೀಲಿಂಗ್ಸ್ ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಆದರೆ ಈ ಥರ ಫೀಲಿಂಗ್ ಇರೋರು ಅಥವಾ ಆ ಥರ ತೊಂದರೆ ಅಂತ ಅನ್ನಿಸ್ತಾ ಇದೆ ಅಂತಕ್ಕಂಥವ್ರು ಅವಶ್ಯವಾಗಿ ಇದನ್ನು ಹೇಳಿ. ಇವು ಮೂರಲ್ಲಿ ಯಾವುದನ್ನಾದರೂ ಹೇಳ್ಬೋದು. ಇದನ್ನು ನೀವು ಎಟ್ ಎನಿ ಟೈಮ್ ಹೇಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.